ಬೆಂಗಳೂರು, ಸೆಪ್ಟೆಂಬರ್ ಇಪ್ಪತ್ತೇಳು, ಎರಡು ಸಾವಿರ ಇಪ್ಪತ್ತೈದು. ನವರಾತ್ರಿಯ ಪವಿತ್ರ ಸಂಭ್ರಮದಲ್ಲಿ ಜೆಪಿ ನಗರ ಎರಡನೇ ಹಂತ ಮಾರೇನಹಳ್ಳಿ ಗ್ರಾಮದ ಪುರಾತನ ಕ್ಷೇತ್ರ ಶ್ರೀದೇವಿ ಸಲ್ಲಾಪುರಮ್ಮ ಹಾಗೂ ಶ್ರೀದೇವಿ ರೇಣುಕಾಯಲ್ಲಮ್ಮ ದೇವಾಲಯ ಭಕ್ತಿ ಭಾವನೆಗಳಿಂದ ಕಂಗೊಳಿಸುತ್ತಿದೆ. ನಾಡಿನ ಸಾವಿರಾರು ಜನರ ನಂಬಿಕೆಯ ಕೇಂದ್ರವಾಗಿರುವ ಈ ಕ್ಷೇತ್ರ ಇಂದು ದೇವಿಯ ದಿವ್ಯ ದರ್ಶನಕ್ಕಾಗಿ ಅಲೆಮಾಡಿದ ಭಕ್ತರ ದಂಡಿನಿಂದ ತುಂಬಿದೆ. ಮಾರೇನಹಳ್ಳಿಯ ಈ ಕ್ಷೇತ್ರವು ಕೇವಲ ದೇವಾಲಯವಲ್ಲ, ಇದು ತಾಯಿ ಕೃಪೆಯ ತಾಣ, ನಂಬಿಕೆಯ ಆಧಾರ. ಹೂವು, ತೆಂಗಿನಕಾಯಿ, ಹಣ್ಣು ಹಿಡಿದು ಬಂದಿರುವ ಭಕ್ತರು ತಮ್ಮ ಜೀವನದ ಸಂಕಟಗಳನ್ನು ತಾಯಿಗೆ ಅರ್ಪಿಸಿ ಹೊಸ ಬೆಳಕಿನ ಆಶೀರ್ವಾದಕ್ಕಾಗಿ ಇಲ್ಲಿ ನೆರೆದಿದ್ದಾರೆ. ಈ ನವರಾತ್ರಿಯಲ್ಲಿ ಶ್ರೀದೇವಿ ಸಲ್ಲಾಪುರಮ್ಮ ಹಾಗೂ ಶ್ರೀದೇವಿ ರೇಣುಕಾಯಲ್ಲಮ್ಮರನ್ನು ಶ್ರೀ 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 ಮಹಾಲಕ್ಷ್ಮಿ ರೂಪದಲ್ಲಿ ಅಲಂಕರಿಸಲಾಗಿದೆ. ಚಿನ್ನದ ನಾಣ್ಯದ ಹಾರಗಳಿಂದ ಹೊಳೆಯುತ್ತಿರುವ ಅಲಂಕಾರವು ಸಮೃದ್ಧಿಯ, ಆಸ್ತಿಯ, ಕೃಪೆಯ ಪ್ರತೀಕವಾಗಿ ಭಕ್ತರ ಕಣ್ಗಳನ್ನು ಸೆಳೆಯುತ್ತಿದೆ. ದೇವಿಯ ಮುಖದ ಶಾಂತಿ, ಕಣ್ಣುಗಳ ಕರುಣೆ ಮತ್ತು ಕಂಠದ ಆಭರಣಗಳು ಇವು ಭಕ್ತನ ಮನಸ್ಸಿಗೆ ದೈವೀ ಅನುಭವವನ್ನು ನೀಡುತ್ತವೆ. ವೇದ ಮಂತ್ರಗಳ ಧ್ವನಿ, ಮಂಗಳವಾದ್ಯಗಳ ನಾದ, ಗಂಟೆಗಳ ಘೋಷ ಎಲ್ಲವೂ ದೇವಿಯ ದಿವ್ಯ ಶಕ್ತಿಯನ್ನು ಮೆರೆಯುತ್ತಿವೆ. ಪೂಜಾರಿ ವೃಂದದ ಮಹಾಮಂಗಳಾರತಿ ವೇಳೆ ಭಕ್ತರು ಕೈಯಲ್ಲಿ ದೀಪ ಹಿಡಿದು ತಾಯಿಗೆ ಪ್ರಾರ್ಥಿಸುವ ದೃಶ್ಯ ಭಕ್ತಿ ಭಾವನೆಯ ನಿಜವಾದ ಚಿತ್ರ.
ಸರ್ವಾನಾಂ ಚ ಕ್ಷೇಮಸ್ಥೈರ್ಯಶುಭಾಭಯಾಶ್ಯಾನಂದಾರೋಗ್ಯದುರ್ಗಾವೃದ್ಧರ್ಥಂ ಧರ್ಮಾರ್ಥಕಾಮಮೋಕ್ಷ ಚತುರ್ವಿಧ ಪುರುಷಾರ್ಥಫಲ ಸಿದ್ಧರ್ಥಂ ಗೃಹಲಕ್ಷ್ಮೀ ನಿವಾರಣದ್ವಾರ ಮಹಾಲಕ್ಷ್ಮಣ ಸಿದ್ಧರ್ಥಂ ಪ್ರಾಪ್ತಿರ್ಭವೇತ್ ಜನ್ಮನೆ ಜನ್ಮನೆ. ಫಲಧಾತ್ರಂ ಕುಮಾರ್ಯನ್ವ ಶಿಖವಾನ್ಯನ್ವ ಶಾಂಭವ್ಯ ನಮಃ ಸುಮಖ್ಯೇ ನಮಃ ಮೈತ್ರೇನ್ವ ತ್ರಯಂತ್ರಾನ್ವ ವಿಶ್ವರೂಪಿಣ್ಯನ್ವ ಆರ್ಯಾನ್ವ ವರುಣಾನ್ಯನ್ವ ವೆಂಗಾರ್ಯನ್ವ ಕ್ರೋಧನ್ಯನ್ವ ಸುಧನಾಯನ್ವ ಜಲಾನ್ವ ಜಲಾಯ ತ್ರಿಗುಣಾತ್ಮಕ ನಿರ್ಣಿಕಾ ಪರಮೇಶ್ವರೇ ಸ್ವರೂಪೇಶೇ ಸಲ್ಲಾ ಬ್ರಹ್ಮದೇವ್ಯೈ ನಮೋ ನಮಃ. ನಾಮಾವಳಿ ಪೂಜಾರಾಧನಂ ಸಮರ್ಪಯಾಮಿ. ತತೋ ನೈವೇದ್ಯಂ ಸಂಭೃತೋ ನಿಧಾಯ. ನಾಸ್ತೋ ಇಂದ್ರಸ್ತೋ ಮೇಧ ಪಂಚದಶನಮದ್ಯಮಿದಂ ವಾದೇನ ಸಗರೇಣ ರಕ್ಷಾ. ಎಲ್ಲ ಸೇವಾಕರ್ತರಿಗೆಲ್ಲರೂ ಸಂಕಲ್ಪ ಆಗುತ್ತಾ? ಎಲ್ಲಿ ಬೇಕಾದ್ರೂ ಕೊಡಿ. ಅಲ್ಲಿ ಕೊಡ್ತೀರಾ ಅಂದ್ರೆ ಕೊಡಿ, ಇಲ್ಲಿ ಕೊಡ್ತೀರಾ ಇಲ್ಲೂ.
ಜನಗಳು ಸೇವಾಕರ್ತರು ಕೂಡ.
ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಸದ್ಗುರುಚರಣಾರವಿಂದಾಭ್ಯಾಂ ನಮೋ ನಮಃ. ದಾನರೂಪಾಂಗಂಡಾಪರಜ್ಞಾಪಹಾಣೆ ಪೂಜೇನ ಸಮಂತ್ರೇಣಾದಸಿಪ್ರತಿಗಾಣಾತ್ ಆಗಮ ತತ್ವದೇವಾನಾಂ ಗಮನಾರ್ಥಂ ರಕ್ಷ ಆದೋ ಗಂಡಾರ್ವಂ ನಿತ್ಯಂ ದೇವತಾಸ್ಮಾನಲಾಂಛನಂ. ಮಹೀತಲೆ ಅನೇಕ ರತ್ನ ಸಂಪನ್ನೆ ಭೂಮಿದೇವಿ ನಮೋಸ್ತುತೆ. ಭೂದೇವ್ಯೈ ನಮಃ. ಪ್ರಾರ್ಥನಾ ಸಮ.
ಮಾರೇನಹಳ್ಳಿಯ ಶ್ರೀದೇವಿ ಸಲ್ಲಾಪುರಮ್ಮ ಹಾಗೂ ಶ್ರೀದೇವಿ ರೇಣುಕಾಯಲ್ಲಮ್ಮ ದೇವಾಲಯದ ಪಕ್ಕದಲ್ಲೇ ನೆಲೆಗೊಂಡಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯವು ಇಂದು ನವರಾತ್ರಿ ಸಂಭ್ರಮಕ್ಕೆ ಮತ್ತೊಂದು ದಿವ್ಯ ಕಂಗೊಳನ್ನು ನೀಡಿತು. ಭಕ್ತರ ಹೃದಯದಲ್ಲಿ ಶೌರ್ಯ, ಶಕ್ತಿ, ಭಕ್ತಿ ಮೂಡಿಸುವ ವೀರಾಂಜನೇಯ ಸ್ವಾಮಿ ವಿಶೇಷ ಅಲಂಕಾರದಲ್ಲಿ ಕಂಗೊಳಿಸಿದರು. ಅನನ್ಯ ಭಕ್ತಿಯಿಂದ ಅಲಂಕರಿಸಲ್ಪಟ್ಟ ಶ್ರೀ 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 ವೀರಾಂಜನೇಯ ಸ್ವಾಮಿ ಬೆಣ್ಣೆಯಿಂದ ಮಾಡಿದ ದಿವ್ಯ ಅಲಂಕಾರ, ತುಳಸಿ ಮಾಲೆ, ಹೂವಿನ ಹಾರಗಳಿಂದ ಜಗಮಗಿಸುತ್ತಿದ್ದರು. ತಾಯಿಯ ಸನ್ನಿಧಾನದಲ್ಲಿ ಭಕ್ತಿ ತುಂಬಿದಂತೆ ವೀರ ಹನುಮಂತನ ಸಾನ್ನಿಧ್ಯದಲ್ಲಿ ಶೌರ್ಯ ಹಾಗೂ ಶಕ್ತಿ ಪೂರಿತ ವಾತಾವರಣ ಮೂಡಿತ್ತು. ಬೆಣ್ಣೆಯ ತಂಪಾದ ಅಲಂಕಾರವು ಸ್ವಾಮಿಯ ಶೀತಲ ಅನುಗ್ರಹದ ಪ್ರತೀಕ, ತುಳಸಿ ಮಾಲೆ ಶುದ್ಧತೆಯ ಚಿಹ್ನೆ, ಹೂವಿನ ಹಾರ ಭಕ್ತಿಯ ಸಿಂಬಾಲ್. ಈ ಸಂದರ್ಭದಲ್ಲಿ ಪುರೋಹಿತರಿಂದ ವಿಶೇಷ ಅಷ್ಟೋತ್ತರ ಸೇವೆ ನೆರವೇರಿಸಲಾಯಿತು. ಶ್ರೀ ವೀರಾಂಜನೇಯ ಸ್ವಾಮಿಗೆ ಅಷ್ಟೋತ್ತರ ಶತ ನಾಮಾವಳಿ ಪಠಣದೊಂದಿಗೆ ದೇವಸ್ಥಾನವು ಪವಿತ್ರ ನಾದದಿಂದ ತುಂಬಿತು. ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಎಂಬ ಘೋಷಗಳು ಆವರಣದಲ್ಲಿ ಪ್ರತಿಧ್ವನಿಸಿತು. ಭಕ್ತರು ಕೈಯಲ್ಲಿ ದೀಪ ಹಿಡಿದು ಹೃದಯದಲ್ಲಿ ನಂಬಿಕೆ ತುಂಬಿಕೊಂಡು ಪ್ರಾರ್ಥಿಸುತ್ತಿರುವ ದೃಶ್ಯ ಕಣ್ಣಿಗೆ ಕಾಣುವಂತೆ ಸ್ವಾಮಿಯ ಕೃಪೆಯ ನದಿ ಹರಿಯುತ್ತಿತ್ತು.
ಕರ್ಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಕರ್ಪೂರಸಹಿತಮಂಗಳಾನಿರಾಜನಂ ದರ್ಶಯಾಮಿ. ನಿರಾಜನಾನಂತರಯಾಚಮಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಸೋದೋದಕಂ ಸಮರ್ಪಯಾಮಿ. ಇತಿ ರಕ್ಷಾಂ ಧಾರಯಾಮಿ.
ಬೆಂಗಳೂರು ಸೆಪ್ಟೆಂಬರ್ ಇಪ್ಪತ್ತೇಳು, ಎರಡು ಸಾವಿರ ಇಪ್ಪತ್ತೈದು ಜೆಪಿ ನಗರ ಎರಡನೇ ಹಂತ ಮಾರೇನಹಳ್ಳಿಯ ಪವಿತ್ರ ಕ್ಷೇತ್ರ ಶ್ರೀದೇವಿ ಸಲ್ಲಾಪುರಮ್ಮ ಹಾಗೂ ಶ್ರೀದೇವಿ ರೇಣುಕಾಯಲ್ಲಮ್ಮ ದೇವಾಲಯದ ಆವರಣದಲ್ಲಿ ನವರಾತ್ರಿ ಉತ್ಸವವು ಇಂದು ಭವ್ಯ ವೈಭವದೊಂದಿಗೆ ನಡೆಯಿತು. ಮಾರೇನಹಳ್ಳಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಜಯನಗರ ಪ್ರದೇಶಗಳಿಂದ ಹರಿದು ಬಂದ ಅನೇಕ ಭಕ್ತರ ಸಮೂಹದ ನಡುವೆ ದೇವಿಯ ಸಾನ್ನಿಧ್ಯವು ಇನ್ನಷ್ಟು ದಿವ್ಯತೆಯನ್ನು ಪಡೆದುಕೊಂಡಿತು. ಈ ನವರಾತ್ರಿಯ ವಿಶೇಷ ಅಲಂಕಾರವಾಗಿ ಇಂದು ಶ್ರೀದೇವಿ ಸಲ್ಲಾಪುರಮ್ಮ ಹಾಗೂ ಶ್ರೀದೇವಿ ರೇಣುಕಾಯಲಮ್ಮರನ್ನು ಶ್ರೀ ಮಹಿಷಾಸುರಮರ್ದಿನಿ ರೂಪದಲ್ಲಿ ಭವ್ಯವಾಗಿ ಅಲಂಕರಿಸಲಾಯಿತು. ದೇವಿಯ ಕಣ್ಣುಗಳಲ್ಲಿ ಕರುಣೆ, ಕೈಯಲ್ಲಿ ಶೌರ್ಯ ಹಾಗೂ ಮುಖದಲ್ಲಿ ತೇಜಸ್ಸು ಭಕ್ತರ ಮನಸ್ಸಿಗೆ ಶಕ್ತಿ, ಧೈರ್ಯ ಮತ್ತು ಸಮೃದ್ಧಿಯ ಸಂಕೇತವಾಗಿ ಪರಿಣಮಿಸಿತು. ಇದಲ್ಲದೆ ಶ್ರೀದೇವಿ ಮಹಾಲಕ್ಷ್ಮಿಯ ಅಲಂಕಾರ ವಿಶೇಷ ಆಕರ್ಷಣೆಯಾಗಿ ತೇಜಸ್ಸು ಹರಡುತ್ತಿತ್ತು. ಲಕ್ಷ್ಮಿಯ ಅಲಂಕಾರದಲ್ಲಿ ಚಿನ್ನದ ಕಿರೀಟ, ಹೂವಿನ ಹರಿವು ಹಾಗೂ ಶ್ರೇಯೋಭಿವೃದ್ಧಿಯ ಸಂಕೇತವಾದ ಕಮಲಗಳು ಅಲಂಕಾರಗೊಂಡಿದ್ದವು. ಶ್ರೀ ಮಹಾಲಕ್ಷ್ಮಿಯ ಕರುಣಾ ನೋಟವನ್ನು ನೋಡುವೆ ಭಕ್ತರಿಗೆ ಭೂಲೋಕದಲ್ಲೇ ವೈಕುಂಠದ ಅನುಭವವಾಯಿತು. ಉತ್ಸವದ ವಿಶೇಷ ಆಕರ್ಷಣೆಯಾಗಿ ಮಾರೇನಹಳ್ಳಿ ಗ್ರಾಮ ಹಾಗೂ ಜಯನಗರ ಪ್ರದೇಶದ ನಿವಾಸಿಗಳಿಂದ ನೃತ್ಯ ಪ್ರದರ್ಶನ ಏರ್ಪಡಿಸಲಾಯಿತು. ಮಹಿಷಾಸುರಮರ್ದಿನಿ ತಾಯಿಯ ಶೌರ್ಯವನ್ನು ಹೈಲೈಟ್ ಮಾಡಿದ ಈ ಕಲಾತ್ಮಕ ನೃತ್ಯ ಭಕ್ತರ ಮನಸ್ಸಿನಲ್ಲಿ ಭಕ್ತಿ ಭಾವನೆಗಳ ಜೊತೆಗೆ ಸಾಂಸ್ಕೃತಿಕ ಹೆಮ್ಮೆ ಮೂಡಿಸಿತು. ಹಾಜರಿದ್ದ ಭಕ್ತರು ಈ ಅದ್ಭುತ ಕಾರ್ಯಕ್ರಮವನ್ನು ತಮ್ಮ ಮೊಬೈಲ್ ಕ್ಯಾಮೆರಾಗಳಲ್ಲಿ ಸೆರೆಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮಾಜಿ ಕಾರ್ಪೊರೇಟರ್ ಹಾಗೂ ಶ್ರೀ ಸಲ್ಲಾಪುರಮ್ಮ ದೇವಾಲಯ ಟ್ರಸ್ಟ್ ಕಾರ್ಯದರ್ಶಿ ಶ್ರೀ ಚಂದ್ರಶೇಖರ್ ರಾಜು ಅವರು ಮಾತನಾಡಿ ನವರಾತ್ರಿ ಉತ್ಸವದ ವೈಭವವನ್ನು ವಿವರಿಸಿದರು. ಸೆಪ್ಟೆಂಬರ್ ಇಪ್ಪತ್ತೇಳರಿಂದ ಪ್ರಾರಂಭವಾದ ಈ ನವರಾತ್ರಿ ಉತ್ಸವವು ಅಕ್ಟೋಬರ್ ಎರಡು ವಿಜಯದಶಮಿ ದಿನದವರೆಗೆ ನಡೆಯಲಿದ್ದು, ಪ್ರತಿದಿನ ವಿಭಿನ್ನ ಅಲಂಕಾರಗಳಲ್ಲಿ ದೇವಿಯನ್ನು ಭಕ್ತರಿಗೆ ದರ್ಶನ ಮಾಡಿಸಲಾಗುವುದು ಎಂದು ಅವರು ತಿಳಿಸಿದರು. ದರ್ಶನದ ಬಳಿಕ ಎಲ್ಲ ಭಕ್ತರಿಗೆ ಅನ್ನಪ್ರಸಾದ ವಿತರಿಸಲಾಯಿತು. ಭಕ್ತಿಯೊಂದಿಗೆ ಸ್ವೀಕರಿಸಲ್ಪಟ್ಟ ಈ ಪ್ರಸಾದವು ದೇವಿಯ ಕೃಪೆಯಂತೆ ಹೃದಯ ತುಂಬುವ ತೃಪ್ತಿ ನೀಡಿತು.
ಮಾರನಹಳ್ಳಿಯ ನವರಾತ್ರೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತ. ಮಾರನಹಳ್ಳಿಯ ನವರಾತ್ರಿ ಉತ್ಸವ ಇವತ್ತು ಐದನೇ ದಿವಸ ಮುಟ್ಟಿದೆ. ಈ ಒಂದು ಮಾರನಹಳ್ಳಿಯ ಜಾತ್ರೆ ಜಾಗದಲ್ಲಿ ದೇವಿ ಸಲ್ಲಾಪುರಮ್ಮ ಹಾಗೂ ರೇಣುಕಾ ಯಲ್ಲಮ್ಮನ ಪ್ರತಿಷ್ಠಾಪನೆ ಮಾಡಿ ಅದರ ಆರಾಧನೆಯನ್ನ ಮಾಡ್ತಾ ಇದ್ದೀವಿ. ಇದು ದಶಕ ಕಾಲಗಳಿಂದ ಮಾಡ್ತಾ ಬಂದಿದ್ದೀವಿ. ಹಿರಿಯರು ಇವರೆಲ್ಲ ಸೇರ್ಕೊಂಡು ಒಂದು ಐತಿಹಾಸಿಕವಾದ ಪ್ರದೇಶ ಇದು. ವಿಜಯನಗರದ ಸಾಮ್ರಾಜ್ಯದ ಅಡಿಯಲ್ಲಿ ಬಂದಂತ ಒಂದು ಗ್ರಾಮ ಇದು. ಈ ಗ್ರಾಮದಲ್ಲಿ ಅತ್ಯಂತ ಯಶಸ್ವಿಯ ತಾಯಿ ಸಲ್ಲಾಪುರಮ್ಮ ಅಥವಾ ಕೊಲ್ಲಾಪುರಮ್ಮ ಅಂತ ಲಕ್ಷ್ಮೀ ಅವತಾರದ ತಾಯಿಯನ್ನ ಶತಮಾನಗಳಿಂದ ಆರಾಧನೆ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲೊಂದು ವಿದ್ಯಾರಣ್ಯರು ರಚನೆ ಮಾಡಿದಂತ ಆಂಜನೇಯ ಸ್ವಾಮಿ ದೇವಸ್ಥಾನವೂ ಇದೆ. ಹಾಗೆ ಇನ್ನಿತರ ಹಲವಾರು ಚಟುವಟಿಕೆಗಳೊಂದಿಗೆ ಈ ಗ್ರಾಮ ಒಂದು ಯಶಸ್ವಿಯ ಗ್ರಾಮವಾಗಿ, ಧಾರ್ಮಿಕ ಕೇಂದ್ರವಾಗಿ ಇಲ್ಲಿ ನಡೀತಾ ಬಂದಿದೆ. ಹಾಗೆ ವಿಜಯದಶಮಿನಂದು ಅತ್ಯಂತ ಪ್ರಸಿದ್ಧವಾದಂತ ಎಲ್ಲ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಸೇರಿ ನಾವೆಲ್ಲ ಒಂದು ಅಂಬಾಕುವ ಕಾರ್ಯಕ್ರಮ ಮಾಡಿ, ಹಾಗೆ ಎಲ್ಲ ಪ್ರತಿ ಮನೆ ಮನೆ ಹತ್ರ ಹೋಗಿ ಒಂದು ತಾಯಿಯ ದರ್ಶನ ಕೊಡುವಂತ ಒಂದು ಜಾತ್ರೆ ಸಮೇತ ಇಲ್ಲಿ ನಡೆಯುತ್ತೆ. ಇದು ಇತಿಹಾಸ ಪೂರ್ವ ಹಾಗೆ ಧರ್ಮ ಉಳಿಯುವಂತ ಎಲ್ಲ ಕೆಲಸಗಳನ್ನ ಎಲ್ಲ ಈ ಗ್ರಾಮಸ್ಥರು, ಈ ಸುತ್ತಮುತ್ತಲಿನ ಜನ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ ತಾಯಿ ಸಲ್ಲಾಪುರಮ್ಮವನ್ನ ವಿಜಯನಗರದ ಸಾಮ್ರಾಜ್ಯದ ಅಡಿಯಲ್ಲಿ ಬಂದಂತ ಇದೊಂದು ಗ್ರಾಮ. ಯಾವಾಗ ಹದಿಮೂರನೇ ಶತಮಾನದಲ್ಲಿ ವಿಜಯನಗರ ಸ್ಥಾಪನೆ ಆಯಿತು, ಅದೇ ರೀತಿಯಲ್ಲಿ ಇವತ್ತಿನ ಮಹಾರಾಷ್ಟ್ರದಲ್ಲಿ ಕೊಲ್ಲಾಪುರಮ್ಮ ಅಂತ, ಹಾಗೆ ಕೋಲಾರದಲ್ಲಿ ಕೊಲಾ ಕೋಲಾರಮ್ಮ ಅಂತ, ಈ ಬೆಂಗಳೂರು ಪ್ರಾಂತ ಚನ್ನಪಟ್ಟಣ, ಈ ಸುತ್ತಮುತ್ತ ಬೆಂಗಳೂರಲ್ಲಿ ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಸಲ್ಲಾಪುರಮ್ಮ ಗ್ರಾಮ ದೇವತೆಗಳಿದೆ. ಚನ್ನಪಟ್ಟಣದಲ್ಲಿರುವಂತಹ ಗ್ರಾಮ ದೇವತೆ ಕೂಡ ಸಲ್ಲಾಪುರಮ್ಮ, ಇಲ್ಲಿ ಯಡಿಯೂರಲ್ಲಿ ಇರ್ಬೋದು, ಇಲ್ಲಿ ಕೊತ್ನೂರಲ್ಲಿ, ಹೀಗೆ ಬೆಂಗಳೂರು ಪ್ರಾಂತದಲ್ಲಿ ಮೂವತ್ತಕ್ಕಿಂತ ಹೆಚ್ಚು ಸಲ್ಲಾಪುರಮದ ಗ್ರಾಮ ದೇವತೆಯಾಗಿ ಆವತ್ತು ಹದಿಮೂರನೇ ಶತಮಾನದಲ್ಲಿ ನಾ ಇಲ್ಲಿನ ರಚನೆ ಆಗಿದೆ ಅಂತ ಇತಿಹಾಸ ಹೇಳುತ್ತೆ. ಹಾಗೆ ವಿದ್ಯಾರಣ್ಯರು ಈಗಾಗಲೇ ತಮ್ಗೆಲ್ಲ ಗೊತ್ತಿರಂಗೆ ವಿದ್ಯಾರಣ್ಯರು ಒಂದು ಸಾವಿರದ ಒಂದಕ್ಕಿಂತ ಹೆಚ್ಚು ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಅಂದ್ರೆ, ಅವರು ಕೆರೆ ಅಂಗಳದ ದಿಬ್ಬದ ಮೇಲೆ ಏಕಶಿಲೆಯಲ್ಲಿ, ಕಚ್ಚಾ ಶಿಲೆಯಲ್ಲಿ ಅವರು ಸ್ಥಾಪನೆಗಳನ್ನ ಮಾಡಿದ್ದಾರೆ. ಅಂತ ಒಂದು ಏಕಶಿಲೆ ಕಚ್ಚಾ ಶಿಲೆಯಲ್ಲಿ ಇಲ್ಲಿ ಆಂಜನೇಯನ್ನ ಪ್ರತಿಷ್ಠಾಪನೆ ವಿದ್ಯಾರಣ್ಯರು ಮಾಡಿದ್ದಾರೆ.
ಬೆಂಗಳೂರಲ್ಲಿ ಸುಮಾರು ಹತ್ತಕ್ಕಿಂತ ಹೆಚ್ಚು ವಿದ್ಯಾರಣ್ಯರು ಸ್ಥಾಪನೆ ಮಾಡಿದಂಥ ಆಂಜನೇಯಗಳಿದೆ. ಇಲ್ಲೇ ಕೋರಮಂಗಲ ಇರ್ಬೋದು, ಇಲ್ಲಿರ್ಬೋದು, ಸಾರಕ್ಕಿ ಅಗ್ರಹಾರ, ಈ ಥರ ರಚನೆಗಳು ಸಾಕಷ್ಟು ಮಾಡಿದ್ದಾರೆ. ಇದು ಇತಿಹಾಸ ಹೇಳ್ತಾ ಇದೆ. ಈಗ ಇವತ್ತು ಗ್ರಾಮ ಹೋಗಿ, ಕೆರೆ ಕಟ್ಟೆಗಳೆಲ್ಲ ಹೋಗಿ, ಗದ್ದೆಗಳು ತೋಟಗಳೆಲ್ಲ ಹೋದ ಮೇಲೆ ಕೂಡ ನಾವು ನಗರದಲ್ಲಿ ಆವತ್ತಿನ ಯಾರು ನಮಗೆಲ್ಲ ಅಡಿಪಾಯ ಹಾಕೊಟ್ರಂತ ವಿದ್ಯಾರಣ್ಯ ಇರ್ಬೋದು, ವಿಜಯನಗರ ಸಾಮ್ರಾಜ್ಯದ ಬೆಳಕನ್ನ ನಾವು ಇಂದು ಕೂಡ ಅದನ್ನ ಆರಾಧನೆ ಅಂತ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ.